ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ನೂತನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಟ್ವೆಂಟಿ ಟ್ವೆಂಟಿ ಫೈವ್ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ಫಲ ಇದೆ ಅನ್ನೋದನ್ನು ಸಂಕ್ಷಿಪ್ತವಾದ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಒಂದು ಮಹತ್ವದ ವರ್ಷವಾಗಿ ಪರಿಣಾಮ ಆಗುತ್ತೆ. ದೀರ್ಘಕಾಲದ ಶನಿ ಪೀಡೆಯಿಂದ ಮುಕ್ತರಾಗುವಂಥ ಒಂದು ಲಕ್ಕಿ ವರ್ಷ ಆಗಿರುತ್ತೆ. ಗಮನಿಸಿಕೊಳ್ಳಿ, ನಿಮ್ಮ ಜೀವಮಾನದ ಅಪೂರ್ವವಾದ ಘಟನೆಗಳು ಜರುಗುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಖಂಡಿತ ಮಕರ ರಾಶಿಯವರಿಗೆ ಆಗಿರುತ್ತೆ. ಕಳೆದ ಏಳು ವರ್ಷಗಳಿಂದ ಅಥವಾ ಏಳು ಕಾಲು ವರ್ಷಗಳಿಂದ ವಿಶೇಷವಾದ ಈ ಸಾಡೆ ಸಾತಿಯ ಅನೇಕ ಪರೀಕ್ಷೆಗಳನ್ನು, ಅನೇಕ ಸವಾಲುಗಳನ್ನು, ಸಂಕಷ್ಟಗಳನ್ನು, ನಾನಾ ರೀತಿಯ ಅವಮಾನ, ಅಪವಾದ ಜೊತೆಗೆ ಕಷ್ಟ ನಷ್ಟಗಳನ್ನು ಅನುಭವಿಸಿದಂಥ ಮಕರ ರಾಶಿಯವರಿಗೆ ಈಗ ಈ ವರ್ಷದ ಆರಂಭ ಆಗಿ ಮೂರನೇ ತಿಂಗಳಿಗೆ ಅಂದರೆ ಮಾರ್ಚ್ ತಿಂಗಳ ಅಂತ್ಯ ಆಗ್ತಿದ್ದಂತೆ ಏಪ್ರಿಲ್ನಿಂದ ಆ ಸಾಡೆ ಸಾತಿಯ ಏಳುವರೆ ಶನಿಯ ಒಂದು ಪೂರ್ಣ ಬಿಡುಗಡೆ ನಿಮಗೆ ಸಿಗುತ್ತದೆ. ಹಾಗಾಗಿ ಮತ್ತೆ ಮುಂದೆ ನಿಮಗೆ ಇಪ್ಪತ್ತೈದು ವರ್ಷ ಒಳಗೆ ಯಾವುದೇ ರೀತಿಯ ಈ ಸಾಡೆ ಸಾತಿಯ ಒಂದು ಪರಿಣಾಮಗಳು ನಿಮ್ಮ ಮೇಲೆ ಬರೋದಿಲ್ಲ. ಪಂಚಮ ಶನಿ, ಅರ್ಧಾಷ್ಟಮ ಶನಿ ಇವೆಲ್ಲ ಆಗಾಗ ಬರ್ತಾ ಇರುತ್ತೆ, ಅದೆಲ್ಲ ವಿಚಾರ ಬೇರೆ. ಆದರೆ ಸಾಡೆ ಸಾತಿಗೂ ಬೇರೆ ಪಂಚಮಾಷ್ಟಮ ಶನಿಗೂ ಹೋಲಿಕೆ ಅಷ್ಟು ಸರಿ ಇರೋದಿಲ್ಲ. ಆದರೆ ಆ ಒಂದು ಸಾಡೆ ಸಾತಿಯ ಬಿಡುಗಾಡುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಜೊತೆಗೆ ಈ ವರ್ಷದ ಆರಂಭದಲ್ಲಿ ನಿಮಗೆ ಆ ಗುರುವಿನ ವಿಶೇಷವಾದ ಬಲ ಇರುವಂಥ ವರ್ಷ ಆಗಿರುತ್ತೆ. ಹಾಗಾಗಿ ದೀರ್ಘಚಾರಿ ಗ್ರಹಗಳಾದ ಗುರು, ಶನಿ, ರಾಹು, ಕೇತುಗಳು ಪ್ರತಿಯೊಂದು ರಾಶಿಗಳ ಮೇಲೆ ಹೆಚ್ಚಿನ ಪ್ರಮಾಣವನ್ನು ಅಥವಾ ಹೆಚ್ಚಿನ ಒಂದು ಪ್ರಭಾವವನ್ನು ಬೀರುವಂಥ ನಾಲ್ಕು ದೀರ್ಘಚಾರಿ ಗ್ರಹಗಳಾಗಿರುತ್ತವೆ. ಹಾಗಾಗಿ ಆ ನಾಲ್ಕು ದೀರ್ಘಚಾರಿ ಗ್ರಹಗಳ ಪೈಕಿ ನಿಮಗೆ ಆರಂಭದಲ್ಲೇ ವಿಶೇಷವಾಗಿ ಹೆಚ್ಚಿನ ಬಲವಂತವಾದಂತಹ ಗುರುವಿನ ಅನುಗ್ರಹ ಆರಂಭದಲ್ಲೇ ಇದೆ. ಜೊತೆಗೆ ಅಲ್ಲಿ ರಾಹು ಸಹ ನಿಮಗೆ ಈ ವರ್ಷ ಆರಂಭದಲ್ಲಿ ಪೂರಕವಾಗಿರ್ತಾನೆ. ಇನ್ನು ಆರಂಭ ಆಗಿ ಮೂರನೇ ತಿಂಗಳ ಬಳಿಕ ಅಲ್ಲಿ ಶನಿ ಮಹಾರಾಜರು ನಿಮಗೆ ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡಲಿದ್ದಾರೆ. ಹಾಗಾಗಿ ಮಕರ ರಾಶಿಯವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಸಮಾಧಾನವಾಗಿರ್ಬೋದು, ಜೊತೆಗೆ ತುಂಬ ಒಂದು ಆಶಾವಾದನ ಇಟ್ಕೊಂಡಿರ್ಬೋದು, ಜೊತೆಗೆ ಹಲವಾರು ಉತ್ತಮ ಫಲಗಳಿಗೆ ಸಾಕ್ಷಿಯಾಗುವಂತಹ ಒಂದು ಉತ್ತಮ ಮನಸ್ಥಿತಿಯನ್ನು ಈಗಾಗಲೇ ಸಿದ್ಧಪಡಿಸಿಕೊಂಡಿರ್ಬೋದು. ಹಾಗಾಗಿ ಈ ಮಕರ ರಾಶಿಯವರಿಗೆ ತಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಆರೋಗ್ಯ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಜೊತೆಗೆ ವೈಯಕ್ತಿಕವಾದ ಸಂಬಂಧಗಳು ಈಗ ಬಲಗೊಳ್ಳುತ್ತವೆ. ಅದೇ ರೀತಿ ನೀವು ಏನೇನೋ ಗುರಿ ಅಥವಾ ಕನಸನ್ನು ಕಂಡಿದ್ರೋ ಆ ಕನಸುಗಳು ಈಗ ನನಸಾಗುವಂತಹ ಒಂದು ವಿಚಾರಗಳು ಎರಡು ಸಾವಿರದ ಇಪ್ಪತ್ತೈದು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಖಂಡಿತ ಮಕರ ರಾಶಿಯವರಿಗೆ ಸಿದ್ಧಿ ಆಗುತ್ತೆ. ಬೇರೆ ಬೇರೆ ಕಾರಣಗಳಿಂದ ಕಳೆದ ಹಲವಾರು ವರ್ಷಗಳಿಂದ, ಅದು ಏಳು ವರ್ಷಗಳಿಂದ ನಿಮಗೆ ಈ ಜೀವನದಲ್ಲೇ ಕೆಲವೊಬ್ಬರಿಗೆ ನಿರಾಶಾ ಭಾವನೆ, ವೈರಾಗ್ಯ ಭಾವನೆ ಅಥವಾ ಯಾವುದೇ ಒಂದು ಆಸಕ್ತಿ, ನಿರಾಸಕ್ತಿ ಒಂದು ಋಣಾತ್ಮಕ ಚಿಂತನೆ ಎಲ್ಲ ನಿಮ್ಮಲ್ಲಿ ಬೆಳೆದಿತ್ತು. ಆದರೆ ಪವಾಡ ಸದೃಶವಾಗಿ ಈ ವರ್ಷದ ಆರಂಭ ಆಗ್ತಿದ್ದಂತೆ ನಿಮ್ಮಲ್ಲಿ ಆ ಒಂದು ದೈವಿ ಚಿಂತನೆಯ ಬದಲಾವಣೆಗಳು, ಧನಾತ್ಮಕವಾದ ಚಿಂತನೆಗಳು, ಜೊತೆಗೆ ಬೇರೆ ಬೇರೆ ರೀತಿಯ ಜೀವನದಲ್ಲಿ ಆಶಾವಾದದ ಕಿರಣಗಳು ಈಗ ನಿಮಗೆ ಉತ್ಪನ್ನ ಆಗುತ್ತೆ. ಯಾಕಂದರೆ ನಮ್ಮ ಒಂದು ಸಮಯ ಕೆಟ್ಟಾಗ, ಅಂದರೆ ನಮಗೆ ಅಲ್ಲಿ ಆರ್ಥಿಕವಾಗಿ ಕುಸಿದಾಗ ಇರ್ಬೋದು, ಆರೋಗ್ಯವಾಗಿ ಕುಸಿದಾಗಿರ್ಬೋದು, ಅಥವಾ ಈ ಕೌಟುಂಬಿಕವಾದ ಏನಾದ್ರು ವ್ಯವಸ್ಥೆಗಳಲ್ಲಿ ತೊಂದರೆಗಳು ಬಂದಾಗ ಮನುಷ್ಯನು ಸಹ ಸಹಜವಾಗಿ ಕುಸಿದು ಮಾನಸಿಕವಾಗಿ ದೌರ್ಬಲ್ಯನಾಗ್ತಾನೆ ಅಥವಾ ಮನಸ್ಸಿನಲ್ಲಿ ನಕಾರಾತ್ಮಕ ಚಿಂತನೆಗಳು ಅಥವಾ ಋಣಾತ್ಮಕ ಚಿಂತನೆಗಳು ಸ್ವಲ್ಪ ಜಾಸ್ತಿ ಬರ್ತಾ ಇರ್ತವೆ. ಹಾಗಾಗಿ ಅವೆಲ್ಲ ಈಗ ದಾಟಿ ಈಗ ನೀವು ಧನಾತ್ಮಕದ ಕಡೆಗೆ, ಅಂದರೆ ಒಳ್ಳೆಯ ಶಕ್ತಿಯ ಕಡೆಗೆ ನೀವು ಪರಿವರ್ತನೆ ಆಗುವಂಥ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಇಲ್ಲಿ ಗ್ರಹಗಳ ಒಂದು ವಿಶೇಷವಾದ ಬಲ ನಿಮಗೆ ಕೆಲವೊಂದು ತಿಂಗಳಲ್ಲಿ ತುಂಬ ಅತ್ಯುತ್ತಮವಾಗಿ ಬರುತ್ತೆ, ಕೆಲವೊಂದು ತಿಂಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ದೀರ್ಘಚಾರಿ ಒಂದೇ ಗ್ರಹದ ಒಂದು ಪರಿಣಾಮವನ್ನು ನಾವು ಸಮ್ಮಿಳಿತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ಶನಿ ಗ್ರಹ ಅಷ್ಟೇ ಎಲ್ಲವನ್ನು ನಿಯಂತ್ರಣ ಮಾಡೋದಿಲ್ಲ, ಉಳಿದ ಗ್ರಹಗಳ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಯಾಕಂದರೆ ಒಂದು ದೇಶ ಅಂದ್ರಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಅಲ್ಲಿ ಮತ್ತು ಬೇರೆ ಬೇರೆ ರೀತಿಯ ಶಾಸಕಾಂಗ ಇವೆಲ್ಲ ಇದ್ದೇ ಇರುತ್ತೆ, ಅಂದರೆ ಅಂಗಗಳು. ಹಾಗಾಗಿ ಈ ನವಗ್ರಹಗಳು ಒಂಬತ್ತು ರೀತಿಯ ತತ್ವಗಳನ್ನು ಸೂಚನೆ ಮಾಡುತ್ತೆ ಹೊರತು ಅಲ್ಲಿ ಒಂದೇ ಗ್ರಹದಿಂದ ಪೂರ್ತಿ ಎಲ್ಲ ನಿಯಂತ್ರಣ ಅಂತೂ ಆಗೋದಿಲ್ಲ. ನಿಮಗೆ ಶನಿ ಮಹಾರಾಜರು ವರ್ಷ ಪೂರ್ತಿ ಪೂರಕವಾಗಿರ್ತಾರೆ, ವರ್ಷ ಪೂರ್ತಿ ಒಳ್ಳೆಯದನ್ನೇ ಮಾಡ್ತಾರೆ, ಖಂಡಿತ ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅಲ್ಲಿ ಬೇರೆ ಗ್ರಹಗಳ ಪರಿವರ್ತನೆ ಆಗುತ್ತೆ. ಉದಾಹರಣೆಗೆ ಅಲ್ಲಿ ಗುರುವಿನ ಬಲ ನಿಮಗೆ ಇರುವಂಥದ್ದು ಮೇ ಹದಿನೈದರವರೆಗೆ, ಮೇ ಹದಿನೈದರವರೆಗೆ ಗುರು ಬಲ ಇರುತ್ತೆ. ಮೇ ಹತ್ತೊಂಬತ್ತರ ಬಳಿಕ ನಿಮಗೆ ರಾಹು ಕೇತುಗಳು ವಿರುದ್ಧವಾಗಿರ್ತಾರೆ. ಅಂದರೆ ಮೇ ಹತ್ತೊಂಬತ್ತು ಹದಿನೆಂಟಕ್ಕೆ ಅಲ್ಲಿ ರಾಹು ಕೇತುಗಳ ಪರಿವರ್ತನೆ ಆಗುತ್ತೆ. ಆವಾಗ ನಿಮಗೆ ಇಷ್ಟು ದಿನ ರಾಹುವಿನ ವಿಶೇಷವಾದ ಬೆಂಬಲ ಇತ್ತು, ಆಗ ನಿಮಗೆ ಆ ರಾಹುವಿನ ಒಂದು ತೃತೀಯದ ಬೆಂಬಲ ಆಗ ನಿವಾರಣೆ ಆಗುತ್ತೆ. ಕೇತು ನಿಮಗೆ ಈಗಲೂ ಉತ್ತಮವಾಗಿಲ್ಲ ಅಥವಾ ಆತನ ಪರಿವರ್ತನೆ ಆದಾಗ ನಿಮಗೆ ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಅಂತಹ ಪರಿವರ್ತನೆಗಳ ಒಂದು ಕೆಲವೊಂದು ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಇದ್ದೇ ಇರ್ತವೆ. ಹಾಗಾಗಿ ನಿಮಗೆ ಈ ವರ್ಷದಲ್ಲಿ ಸುಮಾರು ನೂರಕ್ಕೆ ಅರವತ್ತು ಭಾಗದಷ್ಟು ಉತ್ತಮ ಫಲಗಳು ಖಂಡಿತ ನಿರೀಕ್ಷೆ ಮಾಡ್ಬೋದಾಗಿದೆ. ಐವತ್ತಕ್ಕೆ ಮೇಲ್ಪಟ್ಟು ಅರವತ್ತು ಅರವತ್ತೈದರವರೆಗೂ ಉತ್ತಮ ಫಲಗಳು ಬರ್ಬೋದಾಗಿದೆ. ಯಾಕಂದರೆ ಎಪ್ಪತ್ತಕ್ಕೆ ಮೇಲ್ಪಟ್ಟರೆ ಅದನ್ನು ಉತ್ತಮ ಫಲ ಅಂತ ಹೇಳ್ತೇವೆ. ಇದು ಸಾಮಾನ್ಯವಾಗಿ ಸಾಧಾರಣವಾದ ಅತ್ಯುತ್ತಮ ಫಲದಲ್ಲಿ ಬರೋದಿಲ್ಲ. ಹಾಗೆ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಯಾರೋ ಈ ವ್ಯಾಪಾರ, ಕೈಗಾರಿಕೆ, ಉದ್ಯಮ ಇದನ್ನು ನಡೆಸ್ತಾ ಇದ್ದವರು ಹಿಂದೆ ಈ ಮಕರ ರಾಶಿಯವರಿಗೆ ಆ ಒಂದು ನಷ್ಟ ಕಷ್ಟಗಳು ಈಗ ಭರ್ತಿ ಆಗ್ತವೆ. ಹಿಂದೆ ನಿಮಗೆ ಬೇರೆ ಯಾವುದೇ ಕಾರಣಗಳಿಂದ ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ತುಂಬ ನಷ್ಟ ಆಗಿತ್ತು ಅಥವಾ ತುಂಬ ಸಾಲಗಳು ತುಂಬ ಜಾಸ್ತಿ ಆಗಿತ್ತು. ಅಂತಹ ಸಾಲಗಳು ಯಾರಿಗೆ ಜಾಸ್ತಿ ಆಗಿತ್ತು ಅಂತಹ ಒಂದು ಸಾಲ ಬಾಧೆ ನಿವಾರಣೆ ಆಗುತ್ತೆ. ಜೊತೆಗೆ ಕೊಟ್ಟಂಥ ಹಣ, ನೀವು ಯಾರಿಗಾದ್ರೂ ಹಣವನ್ನು ಕೊಟ್ಟಿದ್ದೀರಾ, ಅದು ಹಿಂದೆ ಇಷ್ಟು ದಿನ ಕೇಳಿದಾಗಲ್ಲ ಬಂದಿರಲಿಲ್ಲ, ಹಾಗಾಗಿ ಈಗ ಅದನ್ನು ಬರುವಂತಹ ಸಾಧ್ಯತೆ, ಅಥವಾ ನಿಮ್ಮ ಪ್ರಯತ್ನ ಮಾಡಿದರೆ ಒಂದು ಆ ಹಣ ಮತ್ತು ಅದರ ಒಂದು ಬಡ್ಡಿ ನಮಗೆ ಸಿಗಬೇಕಾದ್ರೆ ಸಿಗುವಂಥ ಸಾಧ್ಯತೆ ಇವೆಲ್ಲ ಇರುತ್ತೆ. ಇನ್ನು ಏನಾದರೂ ನಿಮಗೆ ಹಿಂದೆ ಕಳೆದು ಹೋದಂಥ ಚಾನ್ಸ್ಗಳಿಗೆ ಮರಳಿ ಸಿಗುವಂಥದ್ದು, ಕಳೆದು ಹೋದ ವಸ್ತುಗಳಿಗೆ ಮರಳಿ ಸಿಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಯಾರಿಗೆ ಸಾಡೆ ಸಾತಿಯ ಅವಧಿಯಲ್ಲಿ ಯಾರ ಜೊತೆಗೆ ಸ್ವಲ್ಪ ಈ ಮಾತಿನ ಜಗಳ ಆಗಿತ್ತು, ಯಾರ ಜೊತೆಗೆ ನಿಷ್ಠುರಾಗಿತ್ತು, ಅಥವಾ ಯಾರ ಜೊತೆಗೆ ಭಿನ್ನಾಭಿಪ್ರಾಯ ಆಗಿತ್ತು, ಅಥವಾ ಯಾರು ನಿಮಗೆ ಒಂದು ಶತ್ರು ಥರ ವರ್ತನೆ ಮಾಡ್ತಾರೆ ಅಂಥವರಲ್ಲಿ ಪರಿವರ್ತನೆ ಆಗುತ್ತೆ. ಯಾಕಂದರೆ ಹಿಂದೆ ನಿಮ್ಮಿಂದ ದೂರ ಆದವರು ಹತ್ತಿರ ಆಗ್ತಾರೆ, ಹಿಂದೆ ನಿಮ್ಮನ್ನು ಬಿಟ್ಟು ಹೋದವರು ಈಗ ಹತ್ತಿರ ಬರುವಂಥದ್ದು, ಹಿಂದೆ ನಿಮ್ಮನ್ನು ಹೀಯಾಳಿಸಿದವರು ಅಥವಾ ಅವಮಾನಿಸಿದವರಿಗೆ ನಿಮ್ಮನ್ನು ಗೌರವಿಸುವಂಥದ್ದು, ಹಿಂದೆ ನಿಮ್ಮನ್ನು ದ್ವೇಷಿಸಿದವರಿಗೆ ನಿಮ್ಮನ್ನು ಪ್ರೀತಿ ಪಡುವಂಥದ್ದು, ಇವೆಲ್ಲ ಆ ಒಂದು ಪ್ರವಾಹ ಸದೃಶವಾದ ಬದಲಾವಣೆಗಳು ಮಕರ ರಾಶಿಯವರ ಜೀವನದಲ್ಲಿ ಈ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಖಂಡಿತ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಜೀವಮಾನದಲ್ಲಿ ಅತ್ಯುತ್ತಮವಾದ ಕೆಲವು ಘಟನೆಗಳು ಈಗ ಈ ಮಕರ ರಾಶಿಯವರಿಗೆ ಜರಗಲಿದೆ. ಇನ್ನು ಯುವ ವರ್ಗದವರು, ವಿದ್ಯಾರ್ಥಿಗಳು ಅಥವಾ ಉದ್ಯೋಗ ಅಪೇಕ್ಷೆ ಪಡುವಂಥವ್ರು ಅಂಥವರಿಗೆ ಸಹ ಹಾಗೆ ಹಿಂದಿನ ಪ್ರಯತ್ನಗಳೆಲ್ಲ ಫೇಲ್ ಆಗಿತ್ತು ನಿಮಗೆ, ಅಥವಾ ವಿದ್ಯೆಯಲ್ಲಿರ್ಬೋದು, ಜಾಬ್ ಹುಡುಕೋದ್ರಲ್ಲಿರ್ಬೋದು, ಅಥವಾ ಬೇರೆ ರೀತಿ ಯಾವುದೇ ನಿಮ್ಮ ಒಂದು ಭವಿಷ್ಯದ ಚಿಂತನೆಯ ವಿಚಾರದಲ್ಲಿ ಅವಾಗ ಫೇಲಿಯರ್ ಜಾಸ್ತಿ ಆಗಿತ್ತು. ಆದರೆ ಈ ವರ್ಷದಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ವರ್ಷದ ಆರಂಭದ ಐದು ತಿಂಗಳಂದರೆ ಮೇ ಹದಿನೈದರವರೆಗೂ ಆ ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ. ಅಲ್ಲಿ ಆ ಬಳಿಕನೂ ಇದೆ, ಖಂಡಿತವಾಗಿ ವರ್ಷದ ಕೊನೆವರೆಗೂ ಉತ್ತಮನೇ ಇದೆ. ಅಂದರೆ ತುಂಬ ಒಂದು ಪೀಕ್ ಪವರ್ ಅಂತ ಹೇಳ್ತೀವಲ್ಲ, ಆಗ ಆ ಪೀಕ್ ಪವರ್ ನಿಮಗೆ ಮೇ ಹದಿನೈದರವರೆಗೆ ತುಂಬ ಒಂದು ಉತ್ತಮವಾಗಿರೋ ಕಾರಣ ಆ ಒಂದು ಅವಧಿಯನ್ನು ಎಲ್ಲರೂ ಎನ್ಕ್ಯಾಶ್ ಮಾಡ್ಕೊಳ್ಬೇಕು, ಅಂದರೆ ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದರೆ ಕೈ ಕಟ್ಟಿ ಕುಳಿತರೆ ನಮ್ಮ ಕೆಲಸ ಸಾಗೋದು ಅಂತ ಹಿರಿಯರು ಗಾದೆ ಮಾತು ಹೇಳಿದ್ದಾರೆ. ಹಾಗಾಗಿ ನಿಮ್ಮ ನಿಮ್ಮ ಒಂದು ಕಾಯಕದಲ್ಲಿ, ನಿಮ್ಮ ನಿಮ್ಮ ಒಂದು ವೃತ್ತಿಯಲ್ಲಿ ಶ್ರದ್ಧೆಯಿಂದ ಏನು ಪಾಲ್ಗೊಳ್ಬೇಕು. ಅದು ವೃತ್ತಿ ಇರ್ಬೋದು, ವ್ಯಾಪಾರ, ಉದ್ಯೋಗ ಯಾವುದೇ ಇರಲಿ, ಅದರಲ್ಲಿ ಶ್ರದ್ಧೆ ನಿಷ್ಠೆಯನ್ನು ತೊಡಗಿಸ್ಕೊಳ್ಬೇಕು. ಯಾರೋ ಈ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಯುವ ಬಂಧುಗಳು, ಅವರು ನಿಮ್ಮ ನಿಮ್ಮ ಪ್ರಯತ್ನಶೀಲರಾಗಿ ಪ್ರಯತ್ನ ಮಾಡಿದರೆ ಹಿಂದೆ ನಿಮಗೆ ತಕ್ಷಣ ಸಿಗದಿದ್ದ ಫಲ ಈಗ ತಕ್ಷಣ ಸಿಗುತ್ತೆ. ಹಿಂದೆ ಮಾಡಿದ ಪ್ರಯತ್ನಕ್ಕೆ ಎಲ್ಲ ವಿಫಲ ಆಗಿದ್ದರು, ಆದರೆ ಈ ವರ್ಷದಲ್ಲಿ ಅದು ಸಫಲ ಆಗುತ್ತೆ. ಹಾಗಾಗಿ ಎಲ್ಲವೂ ಒಂದು ಉತ್ತಮವಾದ ಪರಿವರ್ತನೆ ಆಗುವಂಥ ವರ್ಷ. ಧನಾತ್ಮಕವಾದ ಚಿಂತನೆಯನ್ನು ರೂಢಿಸಿಕೊಳ್ಬೇಕು. ಜೊತೆಗೆ ಹಿಂದೆ ನೀವು ಅನುಸರಿಸಿ ಬಂದಂಥ ಈ ಧಾರ್ಮಿಕವಾದ ಬುದ್ಧಿ ಅಥವಾ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ ಅಥವಾ ದಾನ ಧರ್ಮ ಮಾರ್ಗ ಯಾವುದೇ ಇರ್ಬೋದು, ನಿಮಗೆ ಅನುಕೂಲವಾದಂಥ ಅದನ್ನು ಈಗ ಶನಿ ಮುಗೀತು ಅಥವಾ ಶನಿ ಬಿಡುಗಡೆ ಆಯಿತು ಅಂದರೆ ಬಿಟ್ಟು ಬಿಡಬಾರ್ದು. ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗಿ, ಅದನ್ನು ಕಂಟಿನ್ಯೂ ಮಾಡಿ. ಯಾವಾಗ ಯಾಕಂದರೆ ಉತ್ತಮ ಅಭ್ಯಾಸಗಳು ನಮ್ಮನ್ನು ಯಾವ ರೀತಿ ಕಾಪಾಡುತ್ತೆ. ಸ್ವಲ್ಪಂ ಆಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಅಂದರೆ ನಾವು ಮಾಡುವಂಥ ಒಂದು ಸ್ವಲ್ಪವಾದ ಒಂದು ಸಣ್ಣ ಪುಟ್ಟ ಧಾರ್ಮಿಕ ಕಾರ್ಯಗಳು, ಭಕ್ತಿ ಕಾರ್ಯಗಳು ನಮ್ಮನ್ನು ಒಂದು ಮಹತ್ತಾದ ಒಂದು ಆಪತ್ತಿನಿಂದ ಯಾವಾಗಲೂ ಕಾಪಾಡುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗಾಗಿ ಅದನ್ನು ನೀವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ. ಯಾವುದೇ ರೀತಿಯ ಸಂಯಮವನ್ನು ಕಳ್ಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಜೊತೆಗೆ ಅತಿಯಾದ ರಂಜನೆ ಆಗಲಿ, ಅತಿಯಾದ ನೀವು ಅದು ದುಂದು ವೆಚ್ಚ ಮಾಡೋದಾಗಲಿ, ಅಥವಾ ಅತಿಯಾದ ಯಾವುದೇ ಆಮಿಷಗಳಿಗೆ ಹೋಗುವಂಥದ್ದಾಗಲಿ, ಅಥವಾ ಯಾವುದೇ ರೀತಿಯ ಶೋಕಿ ಇತ್ಯಾದಿ ವಿಚಾರಗಳಿಗೆ ಅಥವಾ ಬೇರೆ ರೀತಿಯ ಆಮಿಷದ ಮಾತುಗಳಿಗೆ ಮರುಳಾಗುವಂಥದ್ದೆಲ್ಲ ಇರುತ್ತೆ. ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿದರೆ ಈ ವರ್ಷದಲ್ಲಿ ನಿಮಗೆ ಆರ್ಥಿಕ ಸುಧಾರಣೆ ಇದೆ, ನಿಮಗೆ ವೈಯಕ್ತಿಕವಾದ ಸುಧಾರಣೆ ಇದೆ, ಆರೋಗ್ಯವು ಸುಧಾರಣೆ ಆಗಲಿದೆ. ಹಿಂದೆ ಕಾಡುತ್ತಿದ್ದ ಗಂಭೀರವಾದ ಅನಾರೋಗ್ಯ ಸಮಸ್ಯೆಗಳು ಈಗ ನಿಯಂತ್ರಣಕ್ಕೆ ಬರಲಿದೆ. ಯಾರಿಗೆ ಬೇರೆ ಬೇರೆ ರೀತಿಯ ಕಾರಣಗಳಿಂದ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರೋ ಅವೆಲ್ಲವೂ ಈಗ ನಿಯಂತ್ರಣಕ್ಕೆ ಬಂದು ಎಲ್ಲ ಉತ್ತಮವಾದ ಫಲಿತಾಂಶಗಳನ್ನು ಖಂಡಿತ ಮಕರ ರಾಶಿಯವರು ಈ ಇಪ್ಪತ್ತೈದು ಇದರಲ್ಲಿ ಪಡೆಯಬಹುದಾಗಿದೆ. ಹಾಗಾಗಿ ಜೀವನದ ಅಪರೂಪದ ಸನ್ನಿವೇಶ ಈಗ ನಿರ್ಮಾಣ ಆಗುವಂಥ ಗ್ರಹಸ್ಥಿತಿಗಳು ಬಂದಿವೆ. ಈ ವರ್ಷದಲ್ಲಿ ಶನಿ ಮಹಾರಾಜರು ವರ್ಷ ಪೂರ್ತಿ ನಿಮಗೆ ವರದಾಯಕರಾಗಿದ್ದಾರೆ. ಗುರು ಮಹಾರಾಜರು ನಿಮಗೆ ಮೇ ಹದಿನೈದರವರೆಗೆ ಪೂರಕವಾಗಿದ್ದಾರೆ. ರಾಹು ನಿಮಗೆ ಮೇ ಹತ್ತೊಂಬತ್ತರವರೆಗೆ ಪೂರಕವಾಗಿದ್ದಾನೆ. ಮಧ್ಯೆ ಮಧ್ಯೆ ಸೂರ್ಯ ಭಗವಾನರು ಜೊತೆಗೆ ಬುಧ, ಶುಕ್ರ ಮುಂತಾದ ಉತ್ತಮ ಗ್ರಹಗಳ ಒಂದು ಸ ಶುಭ ಗ್ರಹಗಳ ಬೆಂಬಲ ಆಗಾಗ ಬರ್ತಾ ಇರುತ್ತೆ. ಹಾಗಾಗಿ ಅವೆಲ್ಲವನ್ನು ನೀವು ಸದ್ಬಳಕೆ ಮಾಡಿಕೊಳ್ಳುವಂಥ ಎಲ್ಲ ನಿಮ್ಮ ಕೈಯಲ್ಲಿ ಇದೆ. ಅದನ್ನು ಸದ್ಬಳಕೆ ಮಾಡುವಂಥ ಒಂದು ಉತ್ತಮವಾದ ಒಂದು ಸಂಯೋಜನೆಯನ್ನು, ಉತ್ತಮವಾದ ಒಂದು ನಿರ್ಧಾರವನ್ನು ಈ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲೇ ತೆಗೆದುಕೊಳ್ಳಿ. ಮೇಷ ಇನ್ನು ಮಕರ ರಾಶಿಯವರು ಈ ವರ್ಷದಲ್ಲಿ ಆ ತಿಂಗಳುಗಳಿಗೆ ಅನುಸಾರವಾಗಿ ಏನೇನು ಕೆಲವೊಂದು ತಿಂಗಳನ್ನು ಸ್ವಲ್ಪ ಏರ್ಪೇರು ಬರ್ಬೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ ಆಯಾ ತಿಂಗಳುಗಳಿಗೆ ಅನುಸಾರವಾಗಿ ಹೇಳಲಿದ್ದೇನೆ. ಮಕರ ರಾಶಿಯವರಿಗೆ ಆರಂಭದ ಜನವರಿ ತಿಂಗಳು ಉತ್ತಮವಾದ ತಿಂಗಳಾಗಿರುತ್ತೆ. ಆರಂಭದಲ್ಲಿ ನಿಮಗೆ ಶುಕ್ರನ ವಿಶೇಷವಾದ ಬೆಂಬಲ ಇರುತ್ತೆ, ಅಲ್ಲಿ ಗುರುವಿನ ವಿಶೇಷವಾದ ಬೆಂಬಲ, ಅದಕ್ಕೆ ರಾಹು ಪೂರಕವಾಗಿರೋ ಕಾರಣ ಆರ್ಥಿಕವಾದ ಉತ್ತಮ ಫಲಿತಾಂಶಗಳನ್ನು ಜನವರಿ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಇಷ್ಟಪಟ್ಟಂತಹ ಕೆಲವು ವಸ್ತುಗಳನ್ನು ಕೊಳ್ಳೋದಾಗಲಿ, ಯಂತ್ರ, ವಾಹನ, ಉಪಕರಣವನ್ನು ಕೊಳ್ಳುವಂಥ ಅವಕಾಶ ಜನವರಿ ತಿಂಗಳಲ್ಲಿ ಬರುತ್ತೆ. ಜೊತೆಗೆ ಜನವರಿ ತಿಂಗಳಲ್ಲಿ ನಿಮ್ಮ ಒಂದು ಮಕ್ಕಳು ಯಾರ್ಯಾರು ಮಕರ ರಾಶಿ ಇರ್ತಾರೋ ಅವರ ಮಕ್ಕಳಿಗೆ ಏನೋ ಒಂದು ಒಳ್ಳೆಯ ಏಳಿಗೆ ಆಗುತ್ತೆ. ಯಾಕಂದರೆ ಯಾರು ಮಕರ ರಾಶಿ ಇದ್ದರೆ ಅವರ ಮಕ್ಕಳಿಗೆ ಈಗ ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿದ್ದಂಥ ಮಕ್ಕಳಿಗೆ ಈಗ ಅವರಲ್ಲಿ ಏನಾದ್ರು ಪ್ರಮೋಷನ್ಗಳಾಗುವಂಥದ್ದು. ಜೊತೆಗೆ ಯಾರಿಗಾದರೂ ಈ ಫಾರಿನ್ಗೆ ಹೋಗಬೇಕು, ವಿದೇಶಕ್ಕೆ ಉದ್ಯೋಗ ಹೋಗುವಂಥವ್ರು ವಿದೇಶಕ್ಕೆ ಹೋಗುವಂಥ ಅವಕಾಶ ಬರ್ಬೋದು. ವಿದೇಶದ ಉದ್ಯೋಗಕ್ಕೆ ಹೋಗುವಂಥ ಮಕರ ರಾಶಿಯವರ ಮಕ್ಕಳಿಗೆ ಬರ್ಬೋದು. ಇನ್ನು ಯಾರು ಮಕರ ರಾಶಿಯವರ ಒಂದು ಮಕ್ಕಳಿಗೆ ವಿವಾಹಕ್ಕಾಗಿ ಪ್ರಯತ್ನ ಮಾಡಿದ್ರೆ ಅಂಥವರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಈ ರೀತಿಯೆಲ್ಲ ನಿಮ್ಮ ಮನೆಯಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಬಿಸ್ನೆಸ್ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಅವರ ಒಂದು ದೀರ್ಘಕಾಲದ ಋಣಭಾರ ಅಂದರೆ ಸಾಲದಿಂದ ತುಂಬ ನೊಂತ ಇದ್ದವರಿಗೆ ಆ ಸಾಲಗಳು ತೀರುವಳಿಯಾಗುವಂಥದ್ದು ಶುಕ್ರನ ಅನುಗ್ರಹದಿಂದ ಈ ತಿಂಗಳಲ್ಲಿ ಆಗಲಿದೆ. ಹಾಗಾಗಿ ಈ ಆರಂಭದ ತಿಂಗಳೇ ನಿಮಗೆ ಜನವರಿ ತಿಂಗಳೇ ಪೂರಕವಾಗಿದೆ. ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ, ವೈಯಕ್ತಿಕ ವಿಚಾರ ಎಲ್ಲದಕ್ಕೂ ಉತ್ತಮ ಫಲ ಇದೆ. ಶುಭ ವಾರ್ತೆಗಳನ್ನು ಈ ತಿಂಗಳಲ್ಲಿ ಹಲವು ಬಾರಿ ಬಾರಿ ಕೇಳುವಂಥ ಒಂದು ಸಾಧ್ಯತೆ ಈ ಮಕರ ರಾಶಿಯವರಿಗೆ ಕಂಡುಬರುತ್ತೆ. ಆ ಬಳಿಕ ಈ ಫೆಬ್ರವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಟ್ವೆಂಟಿ ಟ್ವೆಂಟಿ ಫೈವ್ ಫೆಬ್ರವರಿ ತಿಂಗಳು ನಿಮಗೆ ಜನವರಿಗಿಂತಲೂ ಉತ್ತಮವಾದ ಫಲವನ್ನು ಫೆಬ್ರವರಿ ತಿಂಗಳು ಕೊಡಲಿದೆ. ಅದರಲ್ಲಿ ಬುಧಾನುಗ್ರಹ, ಶುಕ್ರಾನುಗ್ರಹ, ರಾಹು ಮತ್ತು ಗುರುವಿನ ಬೆಂಬಲಗಳು ಬರ್ತವೆ. ಜೊತೆಗೆ ಈಗಾಗಲೇ ಇದ್ದಂಥ ಗುರುವಿನ ಭಗವಾನರ ವಕ್ರಗತಿ ಅಂದರೆ ಫೆಬ್ರವರಿ ಐದಕ್ಕೆ ನಿವಾರಣೆ ಆಗುತ್ತೆ. ಹಾಗಾಗಿ ಆ ಗುರುಬಲ ನಿಮಗೆ ಈಗ ನೂರಕ್ಕೆ ನೂರು ಗುರುಬಲ ಬರ್ತಾ ಇರುತ್ತೆ. ಇದು ಮತ್ತೆ ಮತ್ತೆ ಬರೋದಿಲ್ಲ. ಯಾಕಂದರೆ ಗುರುಬಲ ಒಂದು ವರ್ಷ ಇದ್ದರೆ ಮತ್ತೊಂದು ವರ್ಷ, ಕೆಲವೊಂದು ರಾಶಿಗೆ ಎರಡೆರಡು ವರ್ಷ ಎಲ್ಲ ಇರೋದಿಲ್ಲ. ಹಾಗಾಗಿ ನಿಮಗೆ ಈಗ ಗುರುಬಲದ ಒಂದು ವಿಶೇಷವಾದ ಒಂದು ಆಸ್ತಿ ಈಗ ಇದೆ. ಹಾಗಾಗಿ ಆ ಗುರುಬಲದ ರಕ್ಷಣೆ ಈಗ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಸಂಪೂರ್ಣವಾದ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಹಾಗಾಗಿ ಅನೇಕ ರೀತಿಯ ಶುಭ ಘಟನೆಗಳಾಗ್ತವೆ. ಮನಸ್ಸಿಗೆ ಇಷ್ಟ ಆಗುವಂಥ ಒಂದು ಬೇರೆ ಬೇರೆ ರೀತಿಯ ಪ್ರಯತ್ನಗಳಲ್ಲಿ ಸಫಲತೆ ಬರುತ್ತೆ. ಕೈಗಾರಿಕೆ, ಇಂಡಸ್ಟ್ರಿ ಅಥವಾ ವ್ಯಾಪಾರ, ಉದ್ಯಮ ನಡೆಸಬೇಕಂತ ಸ್ಟಾರ್ಟಪ್ ಮಾಡಬೇಕನ್ನೋರಿಗೆ ಸ್ಟಾರ್ಟ್ ಮಾಡಲಿಕ್ಕೆ ಈಗ ಅವಕಾಶ, ಸ್ಥಳಾವಕಾಶನೋ, ಹಣಕಾಸಿನ ಸಹಾಯವನ್ನು ಅಥವಾ ಪಾರ್ಟ್ನರ್ಶಿಪ್ಗಳು ಎಲ್ಲ ಸಿಗುವಂಥದ್ದು. ಜೊತೆಗೆ ಭೂಮಿಯ ವ್ಯವಹಾರ ಅಥವಾ ಇನ್ನಿತರ ಕೋರ್ಟ್ ಕಚೇರಿ ವ್ಯವಹಾರ ಇತ್ಯಾದಿ ವ್ಯವಹಾರಗಳಲ್ಲಿ ನಿಮಗೆ ಮುನ್ನಡೆ ಆಗುವಂಥದ್ದು. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಜೊತೆಗೆ ನಿಮಗೆ ಯಾವುದೋ ಈ ಗುರು ಹಿರಿಯರ ಒಂದು ಕೃಪೆಯಿಂದ ಏನೋ ಒಂದು ಮನಸ್ಸಲ್ಲಿ ಉತ್ತಮವಾದ ಒಂದು ಅನುಭೂತಿಗಳು ಆಗುವಂಥದ್ದು. ಅಥವಾ ಯಾವುದೇ ರೀತಿಯ ಧಾರ್ಮಿಕ ಕ್ಷೇತ್ರ, ದೇವಾಲಯಗಳ ಸಂದರ್ಶನ ಮಾಡುವಾಗ ಯಾವುದೇ ರೀತಿಯ ಒಂದು ದೈವಿ ಅನುಭವಗಳು ನಿಮಗೆ ಆಗುವಂಥದ್ದು. ಅಥವಾ ಈ ದೇವರ ದರ್ಶನ ಅಂತ ಹೇಳ್ತೀವಿ, ಅಂತಹ ದೇವರ ದರ್ಶನ ನಿಮಗೆ ಮನಸ್ಸಿನಲ್ಲಿ ಆ ಒಂದು ದೇವರ ಒಂದು ದರ್ಶನಗಳು ಮೂಡುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳಿವೆ. ಹಣಕಾಸಿನ ಕೊರತೆ ಇರುವುದಿಲ್ಲ, ಸಾಲಗಳು ತೀರಿಸಿ ತೀರಿಸುವಂಥದ್ದು. ಜೊತೆಗೆ ಇನ್ನು ಹಿಂದೆ ಯಾರಿಗಾದರೂ ಕೊಟ್ಟಂಥ ಹಣ ಎಲ್ಲ ಬಾಕಿ ಬರುವಂಥದ್ದು. ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿ ಯುವಕರಿಗೂ ಅತ್ಯುತ್ತಮವಾದ ಶುಭ ಫಲಗಳು ಈ ಫೆಬ್ರವರಿ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳೋಕಂದರೆ ಆ ಗುರುಬಲ ನಿಮಗೆ ಇರುವಂಥದ್ದು ಆ ಮೇ ಹದಿನೈದರವರೆಗೆ ಮಾತ್ರ. ಈಗ ಗುರುಬಲ ನಿಮಗೆ ಈ ಫೆಬ್ರವರಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬಂದಿದೆ. ಹಾಗಾಗಿ ಗುರು, ಶುಕ್ರ, ಬುಧ ಎಂಬಂತಹ ನಾಲ್ಕು ಗ್ರಹಗಳು ನಿಮಗೆ ಉತ್ತಮವಾದ ಶುಭ ಗ್ರಹಗಳು ಉತ್ತಮ ಫಲ ಕೊಡ್ತವೆ. ಶನಿ ಮಹಾರಾಜರು ಅನುಗ್ರಹಪೂರ್ವಕವಾಗಿದ್ದರೆ ಅಪರೂಪದಲ್ಲಿ ಅಪರೂಪಕ್ಕೆ ಬರುವಂತಹ ಘಟನೆ ಫೆಬ್ರವರಿ ತಿಂಗಳು ಅತ್ಯಂತ ಶುಭದಾಯಕವಾಗಿದೆ.
ಹಾಗಾಗಿ ಅದನ್ನು ಚೆನ್ನಾಗಿ ಸದುಪಯೋಗ ಮಾಡುವಂಥದ್ದು. ಮುಂದೆ ಬರುವಂಥ ಮಾರ್ಚ್, ಆ ಮಾರ್ಚ್ ತಿಂಗಳು ನಿಮಗೆ ಇನ್ನಷ್ಟು ಉತ್ತಮ ಫಲ ಕೊಡುವಂಥ ತಿಂಗಳಾಗಿರುತ್ತೆ. ಜನವರಿ ಫೆಬ್ರವರಿ, ಜನವರಿಯಿಂದ ಜ ಸ್ವಲ್ಪ ಜಾಸ್ತಿ, ಫೆಬ್ರವರಿ ಇನ್ನಷ್ಟು ಜಾಸ್ತಿ, ಮಾರ್ಚ್ ನಿಮಗೆ ಅತ್ಯುತ್ತಮವಾದ ಉತ್ತಮ ಫಲ ಕೊಡುವಂಥ ಒಂದು ವರ್ಷದಲ್ಲೇ ಅತ್ಯುತ್ತಮ ಫಲ ಅಂತ ಹೇಳ್ಬೋದು. ಆ ಮಾರ್ಚ್ ತಿಂಗಳು ನಿಮಗೆ ಅತ್ಯುತ್ತಮ ಫಲ ಕೊಡುವಂಥ ತಿಂಗಳು ಆಗ್ತಾ ಇರುತ್ತೆ. ರವಿಯ ಒಂದು ವಿಶೇಷವಾದ ಅನುಗ್ರಹ, ಶುಕ್ರನ ವಿಶೇಷವಾದ ಬೆಂಬಲ, ರಾಹುವಿನ ಬೆಂಬಲ, ಗುರುವಿನ ವಿಶೇಷ ಅನುಗ್ರಹ, ಜೊತೆಗೆ ತಿಂಗಳ ಅಂತ್ಯದಲ್ಲಿ ಅಲ್ಲಿ ಶನಿ ಮಹಾರಾಜರ ಪರಿವರ್ತನೆ ಸಹ ಆಗ್ತಾ ಇರುತ್ತೆ. ಹಾಗಾಗಿ ಈ ಆರಂಭದಲ್ಲಿ ನಿಮಗೆ ವಿಶೇಷವಾದ ಚತುರ್ಗ್ರಹಗಳ ವಿಶೇಷವಾದ ಬೆಂಬಲ ಇರುತ್ತೆ. ಮಾರ್ಚ್ ತಿಂಗಳಲ್ಲಿ ಅನೇಕ ರೀತಿಯ ಲಾಭಗಳು, ಉದ್ಯಮದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಪ್ರಗತಿ ಆಗುತ್ತೆ. ಇನ್ಯಾರು ಈ ಇಂಡಸ್ಟ್ರಿ ಕೈಗಾರಿಕೆ ನಡೆಸುವಂಥವ್ರಿಗೆ ಅಥವಾ ಹೊಸದರ ಆರಂಭ ಮಾಡೋರಿಗೆ ಅವಕಾಶ. ಇನ್ಯಾರು ಈ ಸರ್ಕಾರಿ ಕ್ಷೇತ್ರ ಅಥವಾ ಬೇರೆ ಬೇರೆ ರೀತಿಯ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಅಥವಾ ವರ್ಕ್ ಜಾಬ್ ಮಾಡ್ತಾಯಿದ್ರು ಆ ಜಾಬ್ ಮಾಡೋರಿಗೂ ಅವರ ಜಾಬ್ನಲ್ಲಿ ಪ್ರಗತಿ ಸಿಗ್ಬೋದು, ಅಥವಾ ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥದ್ದಾಗಲಿ, ಅಥವಾ ಹೊಸ ಜಾಬಿಗೆ ಯಾರು ಬೇರೆ ಉತ್ತಮವಾದ ಒಂದು ಬ್ರೇಕಾಗಿ ಪ್ರಯತ್ನ ಮಾಡ್ತಾರೆ ಅಂಥವರಿಗೆ ಉತ್ತಮ ಜಾಬ್ ಸಿಗುವಂಥದ್ದು. ಇವೆಲ್ಲ ಅನುಕೂಲವಾದ ಘಟನೆಗಳು ಜರುಗುತ್ತವೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ದಾಖಲೆ ಪತ್ರಗಳ ಸಂಗ್ರಹ ಇತ್ಯಾದಿ ಇದ್ದರೆ ಅವೆಲ್ಲವೂ ಈಗ ಬೇಗನೆ ಆಗುವಂಥದ್ದು. ಇನ್ನು ಕೆಲವರಿಗೆ ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಯೋಗ ಈ ಮಾರ್ಚ್ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಆ ಬಳಿಕ ಏಪ್ರಿಲ್ ತಿಂಗಳು, ಏಪ್ರಿಲ್ ತಿಂಗಳು ಸಹ ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ಫಲ. ಅಲ್ಲಿ ಶುಕ್ರನ ಅನುಗ್ರಹ ಇದೆ, ಗುರುವಿನ ಬೆಂಬಲ ಇದೆ, ರಾಹು ನಿಮಗೆ ಪೂರಕವಾಗಿದ್ದಾನೆ. ಜೊತೆಗೆ ಶನಿ ಮಹಾರಾಜರು ನಿಮಗೆ ಆಗಲೇ ಮಾರ್ಚ್ ಮೂವತ್ತರ ಪರಿವರ್ತನೆಯಿಂದ ನಿಮಗೆ ಈಗ ಸಂಪೂರ್ಣವಾಗಿ ವಿಶೇಷವಾದ ಅನುಗ್ರಹವನ್ನು ಮುಂದಿನ ಎರಡೂವರೆ ವರ್ಷಗಳ ಕಾಲ ನಿಮಗೆ ಕೊಡಲಿದ್ದಾರೆ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ದೀರ್ಘಕಾಲದ ಅನೇಕವಾದ ನಿರ್ಣಯಗಳು ಆಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಮದುವೆ ಆಗದವರಿಗೆ ಮದುವೆ ಆಗ್ಬೋದು, ಮಕ್ಕಳಾಗದವರಿಗೆ ಅಂದರೆ ಸಂತತಿ ಆಗುವಂಥದ್ದು, ಉತ್ತಮವಾದೊಂದು ಸಂದೇಶಗಳು ಬರುವಂಥದ್ದು. ಅದೇ ರೀತಿ ಉದ್ಯೋಗದಲ್ಲಿರುವಂಥವರಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ಉನ್ನತಿ. ಇನ್ನು ವಿದ್ಯಾರ್ಥಿಗಳು ಶಿಕ್ಷಣ ಹೈಯರ್ ಸ್ಟಡೀಸ್ ಎಲ್ಲ ಪ್ರಯತ್ನ ಮಾಡಿ ಹೈಯರ್ ಸ್ಟಡೀಸ್ ಸೀಟುಗಳೆಲ್ಲ ಸಿಗುವಂಥದ್ದು, ಅಥವಾ ಯಾವುದೇ ರೀತಿಯ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಹ ನಿಮಗೆ ಉತ್ತಮವಾದ ರ್ಯಾಂಕಿಂಗ್ಗಳಲ್ಲಿ ಬರುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಅಂದುಕೊಂಡ ಕೆಲಸ ಜಯ ಆಗುತ್ತೆ. ಆರೋಗ್ಯದಲ್ಲಿ ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿನ ಸಹ ನೆಮ್ಮದಿ ಇರುತ್ತೆ, ಆರ್ಥಿಕವಾಗಿ ಸಹ ಉತ್ತಮವಾದ ಒಂದು ಸಂತುಲತೆ ಖಂಡಿತ ಇರುತ್ತೆ ಏಪ್ರಿಲ್ ತಿಂಗಳಲ್ಲಿ. ಏಪ್ರಿಲ್ ತಿಂಗಳಲ್ಲಿ ಸಹ ಯುಗಾದಿ ಫಲದಲ್ಲಿ ಸಹ ನಿಮಗೆ ಉತ್ತಮ ಫಲಗಳು ವ್ಯಕ್ತವಾಗುತ್ತಾ ಬಂದಿವೆ. ಆ ಬಳಿಕ ಮೇ ತಿಂಗಳು, ಮೇ ತಿಂಗಳು ಸಹ ನಿಮಗೆ ಉತ್ತಮವಾದ ಫಲ. ಅದರಲ್ಲೂ ಮೇ ತಿಂಗಳಲ್ಲಿ ಹದಿನೈದು ಮತ್ತು ಹತ್ತೊಂಬತ್ತು ಎರಡು ದಿನಗಳು ನೆನಪಿಟ್ಕೊಳ್ಳಿ. ಹದಿನೈದಕ್ಕೆ ಗುರು ಪರಿವರ್ತನೆ ಆದ ಮೇಲೆ ಗುರುಬಲ ನಿಮಗೆ ಇರೋದಿಲ್ಲ. ಹತ್ತೊಂಬತ್ತರ ಬಳಿಕ ನಿಮಗೆ ಅಲ್ಲಿ ರಾಹು ಕೇತುಗಳ ಬಲದಲ್ಲಿ ರಾಹು ಸಹ ನಿಮಗೆ ಹಾಗೆ ಫಲಗಳು ಇರೋದಿಲ್ಲ. ಆದರೂ ನೀವು ಚಿಂತಿತರಾಗಬೇಕಾಗಿಲ್ಲ. ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಆ ಏಪ್ರಿಲ್ ತಿಂಗಳಲ್ಲಿ, ಈ ಮೇ ತಿಂಗಳಲ್ಲಿ ವಿಶೇಷವಾಗಿ ರವಿಯ ವಿಶೇಷವಾದ ಬೆಂಬಲ ಇರುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಲಾಭಗಳು ವೃದ್ಧಿಯಾಗುವಂಥದ್ದು, ಸರ್ಕಾರಿ ಕೋರ್ಟ್ ಕಚೇರಿ ಕೆಲಸಗಳು ಚೆನ್ನಾಗಾಗುತ್ತೆ. ಯಾವುದೇ ರೀತಿಯ ಅಡೆತಡೆ ಒತ್ತಡಗಳು ಇರೋದಿಲ್ಲ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಪೂರ್ಣ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ಎಲ್ಲಿ ಸಫಲತೆ ಇದೆ. ಭೂಮಿ ಕೈ ವ್ಯವಹಾರ ಇರ್ಬೋದು, ರಿಯಲ್ ಎಸ್ಟೇಟ್ ವ್ಯವಹಾರ ಇರ್ಬೋದು, ಮನೆ ಕೊಳ್ಳೋದು, ವಾಹನ ಕೊಳ್ಳೋದು, ಜೊತೆಗೆ ಗಣಿಗಾರಿಕೆ ಅಥವಾ ಯಾವುದೇ ರೀತಿಯ ಕೈಗಾರಿಕೆ ಮುಂತಾದ ಅನೇಕ ರೀತಿಯ ಸಾಹಸ ಉದ್ಯಮಗಳು ಅಂತ ಹೇಳ್ತೀವಿ. ಅಂಥ ಒಂದು ಆ ಒಂದು ಆಂಟರ್ಪ್ರಿನರ್ಶಿಪ್ ಅಂತ ಹೇಳ್ತೀವಲ್ಲ, ಅಂಥ ಉದ್ಯಮಗಳನ್ನು ಯಾರಾದರೂ ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶಗಳು ಅಂಥ ಹಲವಾರು ಓಪನಿಂಗ್ಗಳು ನಿಮಗೆ ಈಗ ಸಿದ್ಧಿಯಾಗ್ತವೆ. ಜೊತೆಗೆ ಯಾವುದೇ ರೀತಿಯ ಪ್ರಯತ್ನಗಳಿಗೆ ಈಗ ಈ ನಿಮಗೆ ಶೀಘ್ರವಾದ ಫಲ ಅಂದರೆ ಕ್ವಿಕ್ ನಿಮಗೆ ರಿಸಲ್ಟ್ಗಳು ತನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಏಪ್ರಿಲ್ ತಿಂಗಳು ಉತ್ತಮ, ಮೇ ತಿಂಗಳು ಉತ್ತಮ ಇರುತ್ತೆ. ಇನ್ನು ಜೂನ್ ತಿಂಗಳ ವಿಚಾರ ಬಂದಾಗ ಜೂನ್ ತಿಂಗಳು ಸಹ ನಿಮಗೆ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಅನೇಕ ಉತ್ತಮ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಅಲ್ಲಿ ಗುರುಬಲ ನಿಮಗೆ ಇರುವುದಿಲ್ಲ, ಆದರೆ ಶನಿ ಮಹಾರಾಜರು, ಶುಕ್ರ ಜೊತೆಗೆ ಅಲ್ಲಿ ಸೂರ್ಯ ಭಗವಂತರ ಅನುಗ್ರಹ, ಬುಧನ ಅನುಗ್ರಹ ಎಲ್ಲ ಬರುತ್ತೆ. ಹಾಗೆ ಚತುರ್ಗ್ರಹಗಳ ವಿಶೇಷವಾದ ಬೆಂಬಲ ಜೂನ್ನಲ್ಲಿ ಸಹ ನಿಮಗೆ ಇರುತ್ತೆ. ಹಾಗಾಗಿ ಇಲ್ಲಿನೂ ಹಾಗೆ ನಿಮಗೆ ಆರೋ ಆರೋಗ್ಯ, ವ್ಯಾಪಾರ, ಉದ್ಯೋಗ, ಶಿಕ್ಷಣ, ವೃತ್ತಿ ಎಲ್ಲದಕ್ಕೂ ಅನುಕೂಲವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಅನೇಕ ರೀತಿಯ ನಿಮ್ಮ ಕನಸುಗಳು ನನಸಾಗುವಂಥದ್ದು. ಈ ಕಳೆದ ಏಳೂವರೆ ವರ್ಷಗಳಿಂದ ಅನುಭವಿಸಿದ ನಾನಾ ಸಂಕಷ್ಟಗಳ ನಿವಾರಣೆಗೆ ಮನಸ್ಸಲ್ಲೀಗ ಸಂತೃಪ್ತಿಯ ಭಾವನೆ, ಮನಸ್ಸಲ್ಲೀಗ ಒಂದು ಕಂಟೆಂಟ್ಮೆಂಟ್ ಅಂತ ಹೇಳ್ದು ಅಂಥ ಒಂದು ಸಂತೃಪ್ತಿಯ ಭಾವನೆ ಈಗ ಎಲ್ಲ ಮಕರ ರಾಶಿಯವರ ಜೀವನದಲ್ಲಿ ಬರುತ್ತೆ. ಅಥವಾ ಹಿಂದೆ ನಾನು ಅನುಭವಿಸಿದೆಲ್ಲ ಒಂದು ಕನಸಿನ ಥರ ಭಾಸವಾಗಿ ನಿಮಗೆ ಈಗ ಒಂದು ಆ ಸುಖಾನುಭವ ಸಹ ಈಗ ಬರುವಂಥದ್ದು. ಆ ರೀತಿ ಅನೇಕ ರೀತಿಯ ಉತ್ತಮ ಫಲ, ಸಾಂಸಾರಿಕವಾಗಿ ಉತ್ತಮ ಫಲ, ಬಾಂಧವ್ಯಗಳು ಚೆನ್ನಾಗಾಗುತ್ತೆ, ಮನೆಯಲ್ಲಿಯೂ ಶುಭ ಕಾರ್ಯಗಳು ನಡೆಯುವಂಥದ್ದೆಲ್ಲ ಚೆನ್ನಾಗಿ ಆಗುವಂಥ ಅವಕಾಶಗಳು ಬರುತ್ತವೆ. ಹಾಗಾಗಿ ಈ ಜನವರಿಯಿಂದ ಜೂನ್ವರೆಗೆ ಗಮನಿಸಿಕೊಳ್ಳಿ, ನಿಮಗೆ ಜನವರಿಯಿಂದ ಜೂನ್ವರೆಗೆ ಬಹಳಷ್ಟು ಒಂದು ಅತ್ಯುತ್ತಮವಾದ ಕಾಲ ಇರುತ್ತೆ, ಆರು ತಿಂಗಳುಗಳ ಕಾಲ. ಹಾಗೆ ಜೂನ್ ಬಳಿಕ ಸ್ವಲ್ಪ ಏರುಪೇರು ಖಂಡಿತ ಇದೆ, ಅದನ್ನು ಗಮನಿಸ್ಕೊಳ್ಳಿ ನಾನು ಹೇಳ್ತೇನೆ. ಈಗ ಜೂನ್ವರೆಗಿನ ಅವಧಿಯನ್ನು ನೀವು ಒಳ್ಳೆಯ ಆಸ್ಥೆಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ, ಜೊತೆಗೆ ನಿಮ್ಮ ಒಂದು ಪರಿಶ್ರಮದಿಂದ ಅದನ್ನು ಸದ್ ಸಫಲತೆ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಒಂದು ದೈವಿ ಚಿಂತನೆ, ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಈ ತಿಂಗಳಲ್ಲಿ ಸಹ ನೀವು ಬಿಡಬಾರ್ದು. ಇವೆಲ್ಲವೂ ಜೂನ್ವರೆಗೆ ನಿಮಗೆ ಅಪರೂಪವಾದ ತ್ರಿಗ್ರಹ, ಚತುರ್ಗ್ರಹ, ಪಂಚಗ್ರಹ, ಕೆಲವೊಮ್ಮೆ ಷಡ್ಗ್ರಹಗಳು ಸಹ ನಿಮಗೆ ಪೂರಕವಾಗಿರ್ತವೆ. ಅಂಥ ಅಪರೂಪದ ಘಟನೆಗಳು ಅವೆಲ್ಲ ಜರುಗುತ್ತವೆ. ಹಾಗಾಗಿ ಅವೆಲ್ಲನ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಅಲ್ಲಿ ಜೂನ್ ಬಳಿಕ ಜುಲೈನಿಂದ ಸ್ವಲ್ಪ ನಿಮ್ಮ ಗ್ರಹಗತಿಯಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಅಂದರೆ ಜುಲೈನಿಂದ ಅಲ್ಲಿ ಅನುಭವ ಆಗಾಗ ಕೇವಲ ಅಲ್ಲಿ ಶನಿ ಮತ್ತು ಶುಕ್ರರ ಅನುಗ್ರಹ ಮತ್ತು ಚಂದ್ರ ಅನುಗ್ರಹ ಅಷ್ಟೇ ಬರುತ್ತೆ. ಅಲ್ಲಿ ಉಳಿದ ಗ್ರಹಗಳು, ಉದಾಹರಣೆಗೆ ಬುಧ ಇರ್ಬೋದು, ಮಂಗಳ ಇರ್ಬೋದು, ಸೂರ್ಯ ಇರ್ಬೋದು, ಇವರು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮವನ್ನು ಬೀರುವ ಕಾರಣ ಆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ಮಕರ ರಾಶಿಯವರು ಗಮನದಲ್ಲಿಟ್ಕೊಳ್ಳಿ, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಂದರೆ ನಿಮಗೆ ತುಂಬ ತೊಂದರೆ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ, ಅಥವಾ ಹಿಂದೆ ಬಂದಂತಹ ಸಾಡೆ ಸಾತಿಯ ಮತ್ತು ತೊಂದರೆಗಳು ಬರುತ್ತೆ. ಖಂಡಿತ ಅಂಥ ತೊಂದರೆಗಳೇನು ಬರೋದಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳ, ಉದಾಹರಣೆಗೆ ತುಂಬ ಚೆನ್ನಾಗಿ ನಡೀತಾ ಇದ್ದ ಬಿಸ್ನೆಸ್ಸು ಸ್ವಲ್ಪ ಆವಾಗ ಡಲ್ ಆಗ್ಬೋದು, ಅಥವಾ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಗ್ಬೋದು, ಅಥವಾ ಹೆಲ್ತ್ನಲ್ಲಿ ಆರೋಗ್ಯ ವಿಚಾರಕ್ಕೆ ಸಣ್ಣ ಪುಟ್ಟ ಸಮಸ್ಯೆ, ಉದಾಹರಣೆಗೆ ಈ ಮಳೆಗಾಲದಲ್ಲಿ ಶೀತ, ನೆಗಡಿ, ಜ್ವರ ಬರ್ಬೋದು, ಸೆಕೆಗಾಲ ಇದ್ದಾಗ ಅಲ್ಲಿ ಸ್ವಲ್ಪ ಸೆಕೆ ತೊಂದರೆಗಳಿಂದ ಉಷ್ಣದ ಬರ್ಬೋದು ಬರ್ಬೋದು. ಆ ರೀತಿ ಸಣ್ಣ ಪುಟ್ಟ ಹವಾಮಾನದ ಏರುಪೇರುಗಳು ಅಥವಾ ಆರ್ಥಿಕವಾದ ಏರುಪೇರುಗಳು ಸಣ್ಣ ಪುಟ್ಟ ಬರ್ಬೋದಾಗಿದೆ. ಹಾಗಾಗಿ ಈ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳಲ್ಲಿ ಸ್ವಲ್ಪ ವಿಧವಾದ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಈ ಮೂರು ತಿಂಗಳಲ್ಲಿ ರಿಸ್ಕ್ ತೆಗೆದುಕೊಳ್ಳೋದಾಗಲಿ, ಅದು ಯಾವುದೇ ರೀತಿಯ ದೊಡ್ಡ ಮೊತ್ತದ ಹೂಡಿಕೆ ಮಾಡೋದು, ದೊಡ್ಡ ಮೊತ್ತದ ಸಾಲ ಪಡೆಯೋದು ಕೊಡೋದು, ಅಥವಾ ಯಾವುದೇ ರೀತಿಯ ಅಪರಿಚಿತರಲ್ಲಿ ವ್ಯವಹಾರ ಮಾಡೋದು, ಇವನ್ನ ಸ್ವಲ್ಪ ಈ ಮೂರು ತಿಂಗಳು ಸ್ವಲ್ಪ ನೀವು ನಿಷೇಧವನ್ನು ಹೇರಬೇಕಾಗುತ್ತೆ. ಜುಲೈ, ಆಗಸ್ಟ್, ಸೆಪ್ಟೆಂಬರು ನೀವು ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಯಾರೇ ಒಂದು ಅಪರಿಚಿತರನ್ನು ನಂಬಿಕೊಂಡು ನೀವು ಅಲ್ಲಿ ಹೂಡಿಕೆ ಮಾಡೋದು, ಪಾರ್ಟ್ನರ್ಶಿಪ್ ಮಾಡೋದು, ಇಂಥದಕ್ಕೆಲ್ಲ ರಿಸ್ಕ್ ಎಲ್ಲ ಕೈ ಹಾಕಬಾರದಾಗಿದೆ. ಇವೆಲ್ಲನ ಗಮನಿಸಬೇಕು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಅನುಕೂಲವಾದಂಥ ಯಾವುದೇ ರೀತಿಯ ದೈವಿ ಭಕ್ತಿಯನ್ನು ನೀವು ಮುಂದುವರಿಸಿ ಇಟ್ಕೊಳ್ಬೇಕು. ಇನ್ನು ಆ ಬಳಿಕ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಕೊನೆಯ ಮೂರು ತಿಂಗಳು ನಿಮಗೆ ಪರವಾಗಿಲ್ಲ. ನೋಡಿ, ಈ ಆರಂಭದಲ್ಲಿ ಜನವರಿಯಿಂದ ಜೂನ್ವರೆಗೂ ತುಂಬ ಏರುಗತಿಯ ಪ್ರಭಾವ, ಅಲ್ಲಿ ಸ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಸ್ವಲ್ಪ ಇಳಿಮುಖವಾದ ಪ್ರಭಾವ. ಆ ಬಳಿಕ ಮತ್ತೆ ಅಕ್ಟೋಬರ್ನಿಂದ ನಿಮಗೆ ಸ್ವಲ್ಪ ಚೇತರಿಕೆ ಖಂಡಿತ ಆಗುತ್ತೆ. ಅಲ್ಲಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಬಳಿಕ ಅಕ್ಟೋಬರ್ನಿಂದ ಚೇತರಿಕೆ ಖಂಡಿತ ಆಗುತ್ತೆ. ಆ ಒಂದು ದಸರೆ ಮತ್ತು ದೀಪಾವಳಿಯ ಕಾಲ ಇರ್ಬೋದು, ಆಗ ಬರ್ತಿದ್ರೆ ನಿಮ್ಮಲ್ಲಿ ಚೇತರಿಕೆ ಖಂಡಿತ ಆಗುತ್ತೆ. ಯಾಕೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಿಮಗೆ ವಿಶೇಷವಾಗಿ ಅಲ್ಲಿ ಮತ್ತೊಮ್ಮೆ ಚತುರ್ಗ್ರಹಗಳ ಬೆಂಬಲ, ಪಂಚಗ್ರಹಗಳ ಬೆಂಬಲ, ಕುಜನ ವಿಶೇಷವಾದ ಅನುಗ್ರಹ, ಗುರುವಿನ ವಿಶೇಷವಾದ ಒಂದು ಅನುಗ್ರಹ ಇವೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಆ ಒಂದು ಕೊನೆಯ ಮೂರು ತಿಂಗಳು ನಿಮಗೆ ಭಾಗ್ಯವನ್ನು, ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ಕೊಡಲಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕೈಗೂಡಲಿವೆ. ವ್ಯಾಪಾರದಲ್ಲಿ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಮನೆಯಲ್ಲಿ ಶುಭ ಕಾರ್ಯದ ಪ್ರಯತ್ನದಲ್ಲಿ ಯಶಸ್ಸಾಗುವಂಥದ್ದು ಮತ್ತು ಯಾವುದೇ ರೀತಿ ವಿವಾಹದ ಪ್ರಯತ್ನದಲ್ಲಿ ಹಿಂದೆ ವಿಳಂಬ ಅಥವಾ ವಿಘ್ನಗಳಾಗಿದ್ದು ಈಗ ಆ ವಿಘ್ನಗಳು ವಿಳಂಬಗಳು ನಿವಾರಣೆಗೆ ಎಲ್ಲವೂ ತಕ್ಷಣವಾಗಿ ಶುಭ ಕಾರ್ಯಗಳು ಫಿಕ್ಸ್ ಆಗುತ್ತೆ. ಮನೆ ಕೊಡಬೇಕು, ಭೂಮಿ ಕೊಡಬೇಕು, ವಾಹನ ಕೊಡಬೇಕು ಅನ್ನೋರಿಗೆ ಅಂಥದ್ದನ್ನು ಕೊಳ್ಳುವಂಥ ಒಂದು ಅಪೂರ್ವವಾದ ಅವಕಾಶಗಳು ಒದಗಿ ಬರ್ತವೆ. ಹಾಗಾಗಿ ಇಂಥ ಒಂದು ಅಪೂರ್ವವಾದ ಸನ್ನಿವೇಶವನ್ನು ನಿಮಗೆ ಕಳೆದುಕೊಳ್ಬೇಡಿ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಲಾಭಗಳು ವೃದ್ಧಿಯಾಗಲಿವೆ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯಿದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಶೀಘ್ರವಾಗಿ ನೆರವೇರಲಿವೆ. ಹಾಗಾಗಿ ಈ ಕೊನೆಯ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಮಕರ ರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ನಿಮ್ಮ ಜೀವನದಲ್ಲೇ ಮಹತ್ವದ ವರ್ಷವಾಗಿ ಪರಿಣಾಮ ಆಗುತ್ತೆ. ಜೀವನದ ಹಲವಾರು ಮಹತ್ವದ ಘಟನೆಗಳು, ಅದು ಉದ್ಯೋಗ ಇರ್ಬೋದು, ಮದುವೆ ಮುಂಜಿ ಇರ್ಬೋದು, ಮನೆ ಭೂಮಿ ಇರ್ಬೋದು, ಅಥವಾ ಯಂತ್ರ ವಾಹನಗಳಿರ್ಬೋದು, ಅಥವಾ ಯಾವುದೇ ರೀತಿಯ ದೀರ್ಘಕಾಲದ ನಿಮ್ಮ ಕನಸನ್ನು ಇರ್ಬೋದು, ಅಥವಾ ರಾಜಕೀಯವಾದ ಒಂದು ಕೆಲಸ ಕಾರ್ಯಗಳ ಸಾಧನೆ, ಅಥವಾ ರಾಜಕೀಯವಾದ ಅಧಿಕಾರ ಪಡೆಯುವಂತಿರ್ಬೋದು. ಈ ರೀತಿ ನಿಮ್ಮ ಏನೇನು ಅನಿಸಿಕೆ ಜೊತೆಗೆ ಏನೇನು ಕನಸುಗಳು, ಗುರಿಗಳು ಇರ್ತವೋ ಅದನ್ನು ಮುಟ್ಟಲಿಕ್ಕೆ ಈ ವರ್ಷ ನಿಮಗೆ ಹಲವಾರು ಮೆಟ್ಟಿಲುಗಳು ನಿಮ್ಮ ಪರವಾಗಿರ್ತವೆ. ಹಿಂದೆ ಸಾಡೆ ಸಾತಿ ಇದ್ದಾಗ ಎಲ್ಲ ಮೆಟ್ಟಿಲುಗಳು ನಿಮಗೆ ರಿವರ್ಸ್, ಅಂದರೆ ಎಲ್ಲವೂ ಹಿಮ್ಮುಖವಾಗಿ ಬಂದು ಎಲ್ಲವೂ ನಿಮಗೆ ರಿವರ್ಸ್ ಗೇರಲ್ಲಿ ಬಂದಿತ್ತು. ಈಗ ಆ ಒಂದೊಂದೇ ಗೇರ್ಗಳು ಒಂದೊಂದೇ ತಿಂಗಳಿಗೆ ಹೆಚ್ಚಾಗುತ್ತಾ ನಿಮ್ಮ ಸ್ಪೀಡನ್ನು ಹೆಚ್ಚು ಮಾಡ್ತವೆ. ಅದರಲ್ಲೂ ಈ ಜನವರಿಯಿಂದ ನಿಮ್ಮ ಸ್ಪೀಡ್ ಹೆಚ್ಚಾಗಿ ಜೂನ್ವರೆಗೂ ತುಂಬ ಪೀಕ್ ಪವರಲ್ಲಿ ಇರುತ್ತೆ. ಅದನ್ನು ಗಮನಿಸಿಕೊಳ್ಳಿ. ನಿಮ್ಮ ಪೀಕ್ ಪವರಲ್ಲಿದ್ದಂಥ ಸ್ಪೀಡ್ನ ಅವಧಿಯನ್ನು ಸದುಪಯೋಗ ಪಡಿಸಿಕೊಳ್ಳಿ. ಅಲ್ಲಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಸ್ವಲ್ಪ ಇಳಿಮುಖವಾದಂಥ ನಿಮ್ಮ ವೇಗ ಇರುತ್ತೆ. ವೇಗ ಇಳಿಮುಖ ಆಗುತ್ತೆ, ತುಂಬ ತೊಂದರೆಯನ್ನು ಬರೋದಿಲ್ಲ, ವೇಗ ಇಳಿಮುಖ ಆಗುತ್ತೆ. ಆ ಇಳಿಮುಖ ವೇಗದ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿ ಮತ್ತೆ ಅದು ವೇಗವನ್ನು ಅಕ್ಟೋಬರ್ನಲ್ಲಿ ಪಡೆಯುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮತ್ತೆ ಪೂರ್ಣ ವೇಗದಲ್ಲಿ ನಿಮ್ಮ ಒಂದು ಚೆನ್ನಾದ ಗ್ರಹಗತಿಗಳು ನಿಮಗೆ ಸಹಾಯ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ಮಕರ ರಾಶಿಯವರು ಟ್ವೆಂಟಿ ಟ್ವೆಂಟಿ ಫೈವ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಒಂದು ಅಪೂರ್ವವಾದ ಶುಭ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ಹಿಂದೆ ಕಳೆದ ಏಳು ವರ್ಷ ಏಳುವರೆ ವರ್ಷಗಳಿಂದ ಅನುಭವಿಸಿದ್ದ ನಿಮ್ಮ ಆ ಸಂಕಷ್ಟಗಳು ಎಲ್ಲ ಪೀಡೆಗಳು ನಿವಾರಣೆಗೆ ಈಗ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ, ಆರೋಗ್ಯ, ಸುಖ, ಸಮೃದ್ಧಿಗಳು ಸಿಗಲಿವೆ. ಎಲ್ಲ ಮಕರ ರಾಶಿಯವರಿಗೆ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯವನ್ನು.